ನಮಸ್ಕಾರ. ನೋಡಿ, ಇದು Tayota Ettios ಎರಡು ಸಾವಿರದ ಹದಿನೇಳರ ಮಾಡಲು, ಪ್ಲಾಟಿನಮ್ ಸರ್. ಇದು ಜಿ ಡಿ ಅಲ್ಲ, platinum. Single owner, showroom record. ಒಂದು ತೊಂಬತ್ತೈದು ಓಡಿದೆ, ಒಂದು ತೊಂಬತ್ತು ಚಿಲ್ಲರೆ, ಒಂದು ತೊಂಬತ್ತೈದು ಚಿಲ್ಲರೆ ಓಡಿದೆ. ಗಾಡಿ ಸೂಪರಾಗಿದೆ ಸರ್. ಗಾಡಿ ರನ್ನಿಂಗ್ ಆಗಲಿ, ಗಾಡಿ ನೋಡೋಕ್ಕಾಗಲಿ ಸೂಪರಾಗಿದೆ. ಬನ್ನಿ, ಗಾಡಿ ನೋಡಿ, ವಿಸಿಟ್ ಮಾಡಿ. ಗಾಡಿ ಸೂಪರಾಗಿದೆ. ಗಾಡಿ ಬಗ್ಗೆ ಏನೇ ಡೌಟ್ ಇದ್ದರೂ ನನಗೆ ಫೋನ್ ಮಾಡಿ, ಇಲ್ಲಾಂದರೆ ವಾಟ್ಸಪ್ ಮಾಡಿ ಸರ್, ಎಲ್ಲ ಡೀಟೇಲ್ಸ್ ಕಳಿಸ್ಕೊಡ್ತೀನಿ. ಇದು ನಿಮಗೆ ಫುಲ್ ಕ್ಯಾಶ್ಗೂ ಸಿಗುತ್ತೆ, ಲೋನ್ಗೂ ಸಿಗುತ್ತೆ. ಸೊ ಪ್ರೈಸು ತುಂಬ ಜನ ಕೇಳ್ತೀರ, ಪ್ರೈಸ್ ಹೇಳಿ, ಪ್ರೈಸು ಇಲ್ಲೇ ವೀಡಿಯೋದಲ್ಲಿ ಹೇಳ್ಬಿಡಿ ಅಂತ ಅಂತ ನೀವು ಏನಕ್ಕೂ ನನಗೆ ಫೋನ್ ಮಾಡಿ ಸರ್, ಯಾಕೆಂದರೆ ಲೋನ್ ಆಪ್ಷನ್ಗೆ ಬೇರೆ ಇರುತ್ತೆ, ಲೋನ್ ಆಪ್ಷನ್ಗೆ ಬೇರೆ ಇರುತ್ತೆ. ಆದ್ದರಿಂದ ಫುಲ್ ಕ್ಯಾಶಿಗಾದರೆ ಒಂದು ರೇಟ್ ಇರುತ್ತೆ. ಸೊ ನೀವು ಯಾವುದಕ್ಕೂ ಒಂದು ಸತಿ ನನಗೆ ವಾಟ್ಸಪ್ ಮಾಡಿ, ಎಲ್ಲ ಕಾಲ್ ಮಾಡಿ. ಏನು ಬೇಜಾರು ಮಾಡ್ಕೋಬೇಡಿ. ನಾನು ಎಷ್ಟೊತ್ತಿಗೆ ಫೋನ್ ಮಾಡಿದ್ರು ಮಾತಾಡ್ತೀನಿ, ಕಾಲ್ ಮಾಡಿದ್ರು ನನಗೇನು ತೊಂದರೆ ಇಲ್ಲ. ಇಂಟೀರಿಯರ್ ಆಗಲಿ ಫುಲ್ ವೈಟ್ ಆ್ಯಂಡ್ ವೈಟ್ ಇದೆ. ಡ್ಯಾಶ್ ಬೋರ್ಡ್ ಆಗಲಿ, ಇದು ನಿಮಗೆ ಪ್ಲಾಟಿನಮ್ ಅಂದರೆ ಡ್ಯಾಶ್ ಬೋರ್ಡ್ ಆಗಲಿ ಎಲ್ಲ ಬ ವೈಟ್ ಬರುತ್ತೆ. ಗೊತ್ತಿರೋ ಇಟಿಯೋಸ್ ಬಗ್ಗೆ ಗೊತ್ತಿರೋರಿಗೆ ಗೊತ್ತಿರುತ್ತೆ, ಇಲ್ದಾರು ತಿಳ್ಕೊಳ್ಳಿ. ಗಾಡಿ ಸೂಪರಾಗಿದೆ ಸರ್. ಯಾವುದೇ ಟಚ್ ಅಪ್ ಪೇಂಟ್ ಆಗಲಿ, ಇಲ್ಲ ಯಾವುದೇ ಚೇಂಜಸ್ ಆಗಲಿ ಎಲ್ಲ. ಟೈರ್ಗಳು ಸೂಪರಾಗಿದೆ, ಟೈರು ಚೆನ್ನಾಗಿದೆ. ಬನ್ನಿ, ಒಂದು seventy percent eighty percent front ಹೊಸದಿದೆ, ಬ್ಯಾಕೆಲ್ಲ ಒಂದು ಏಯ್ಟಿ ಪರ್ಸೆಂಟ್ ಗಾಡಿ ಸೂಪರಾಗಿದೆ. ಗಾಡಿ ಯಾವುದು ಟಚಪ್ಪು ಗೆರೆ ಆಗಲಿ ಯಾವುದೂ ಇಲ್ಲ ಸರ್. ಗಾಡಿ ರನ್ನಿಂಗ್ ಮಾತ್ರ ಸಖತ್ತಾಗಿದೆ. ನಾನು ಕೂಡ ಓಡಿಸಿ ನೋಡಿ ಬಂದೆ, ನೋಡ್ಕೊಂಡು ಎಲ್ಲ ನೋಡ್ಕೊಂಡು ವೀಡಿಯೋ ಮಾಡ್ಕೊಂಡೆ ಬಂದಿದ್ದೀನಿ. ಗಾಡಿ ಸೂಪರಾಗಿದೆ. ಒಂದ್ಸತಿ ಬನ್ನಿ, ವಿಸಿಟ್ ಮಾಡಿ, ಗಾಡಿ ಹತ್ರ ಬನ್ನಿ ನೋಡಿ. ಇದಲ್ದವ್ರೆ ನಿಮಗೆ ಏಯ್ಟೀನು, ನೈನ್ಟೀನು, ಸಿಕ್ಸ್ಟೀನು, ಫಿಫ್ಟೀನು ಎಲ್ಲ ಇಟಿಯೋಸ್ ಇದೆ. ಬನ್ನಿ ಒಂದು ಸತಿ ಗಾಡಿ ನೋಡಿ, ಇದೇ ನಿಮ್ಗೆ ಗೊತ್ತಾಗೋದು, ವೀಡಿಯೋದಲ್ಲಿ ಇಷ್ಟೇ ಗೊತ್ತಾಗೋದು. ಮರೀದಿರ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಹಾಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ವೀಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಸರ್.